ಕಾಲ ಕಾಲಿಟ್ಟಾಯಿತು. ಕಾಲರಥಿಕ ತನ್ನ ಬಿಡುವಿನ ವೇಳೆಗಾಗಿ ಅಕಾಲದಲ್ಲಿ ಕಾಲ ಕಾಲ ಸ್ವರೂಪಿಯೇ ಗುಪ್ತ ಕಾಲ ಧ್ವನಿಗೆ ಧ್ವನಿಯಾಗಿ ನಿಂತ ಎಲ್ಲ ಎಲ್ಲ ಧ್ವನಿಗಳ ಧ್ವನಿಗಳ ಸತ್ತೊಡಗಿ ತೊಡಗಿ ಸಕಲವೂ ನಿರ್ಲಿಪ್ತ. ಇದೇ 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 ಕಾಲಕೂಟದ ವಿಷವನ್ನು ಮೆಚ್ಚು ಕಾಲಗುಪ್ತನ ಅಸಲಿ ತಾಕತ್ತು. ಹಾದಿ ಬೀದಿಯಲ್ಲಿ ನಿಂತು ಮುತ್ತು ರತ್ನಗಳನ್ನ ಮಾರುತ್ತಿದ್ದ ಚಂದ್ರಗುಪ್ತನ ಕಾಲ ಸುವರ್ಣಯುಗ. ಧನ ಕನಕಗಳನ್ನ ಕಸಿದು ಕೋಟೆ ಕಟ್ಟಿದ ಈ ಕೊತ್ವಾಲನ ಕಾಲ ಕಲಿಯುಗ. ಈ ಕಾಲ ಕಟ್ಟಿದ ಬಣ್ಣದ ಪ್ರಪಂಚದಲ್ಲಿ ಹೋಕುಳಿಯಾಡುವವನಿಗೆ ಬಣ್ಣ ಯಾವುದಾದರೇನು? ಸಾವಿರಾರು ತಲೆಗೆ ಬೆಲೆ ಕಟ್ಟಬಲ್ಲ ನಾನು ಹುಟ್ಟಿನಿಂದಲೇ ಸಾವಿನ ವ್ಯಾಪಾರಿ.
ಹುಟ್ಟಿಕೊಳ್ಳುವ ಕತೆಗೆ ಕತೆಗೆ ನಾನೇ ನಿರ್ಮಾಪಕ, ಬಿಚ್ಚಿಕೊಳ್ಳುವ ಬಟ್ಟೆಗೆ ನಾನೇ ನಾನೇ ನಿರ್ದೇಶಕ, ಅನ್ಯಾಯದ ಪರಂಪರೆಗೆ ನಾನೇ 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 ವಿತರಕ. ಕಂಡರೆ ಕಣ್ಣು ಮುಚ್ಚುವುದಷ್ಟೇ ಅಷ್ಟೇ ಮೂಕ ಪ್ರೇಕ್ಷಕ. ಆದಿ ಅಂತ್ಯಗಳಿಗೆ ನಾನೇ ನಾನೇ ನಿರ್ಣಾಯಕ. ನನ್ನ ಜೀವನ ಪುಟವನ್ನ ತಿರುವಿ ಬಿಟ್ಟಾಗ ಸತ್ತ ಮನೆಯಲ್ಲಿಯೂ ಸಂಪತ್ತನ್ನ ಹುಡುಕಬಲ್ಲ ಪತ್ತೇದಾರ. ಕೆಟ್ಟ ಸಂಗತಿಗಳಿಗೂ ಸುಂದರ ಕಥಾ ಹಂದರವನ್ನ ಕಟ್ಟಬಲ್ಲ ಕತೆಗಾರ ನಾನು. ತಪ್ಪಿಲ್ಲದ ವ್ಯಕ್ತಿ ಅಪ್ಪಿ ತಪ್ಪಿಯು ಈ ಲೋಕದಲ್ಲಿ ಸಿಗಲಾರ ಅಲ್ಲವೇ? ಸುಗಂಧವನ್ನು ಧರಿಸಿ ಬೀಸುವ ತಂಗಾಳಿ ಹೊತ್ತು ತರಲಾರದೆ ದುರ್ಗಂಧವನ್ನ ಪೂಜಿಸುವ ನದಿ ಸಮುದ್ರಗಳು ಹೊತ್ತಿಕೊಂಡಿಲ್ಲವೇ ಹೊಲಸನ್ನ. ಸಮುದ್ರ ಮದನ ಕಾಲದಲ್ಲಿ ಉಕ್ಕಿ ಬಂದ ಹಾಲಾಹಲವನ್ನು ಕುಡಿದು ಕುಡಿದು ತ್ರಿನೇತ್ರನಷ್ಟು ಉದಾರಿಯಲ್ಲ ನಾನು. ಹಾಗಂತ ಹಾಗಂತ ಕದ್ದು ಮುಚ್ಚಿ ವೇಷ ಬದಲಾಯಿಸಿದು ಬೃಹನ್ನಳೆಯೂ ಅಲ್ಲ. ನಾನು ಯಾರು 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 ನಾನು? ಗುಪ್ತ ನಾನಂದುಕೊಂಡಿದ್ದನ್ನ ಸಾಧಿಸಲೇಬೇಕು. ಬೇಕು ಬೇಕು ಮಾಂಸ ಕಂಟಿದ ಚರ್ಮದ ಹಾಗೆ ಹಾಗೆ ಆಸೆ ಪಟ್ಟಿದ್ದನ್ನ ಬಿಟ್ಟವನಲ್ಲ, ಕಣ್ಣೊಂದಿಗಿರುವ ರೆಪ್ಪೆಯ ಹಾಗೆ.
ತಪ್ಪು, ಹಿಂಸೆ, ನೋವು, ಹಸಿವು, ಯಾತನೆ, ಇದೆ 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 ನನಗೆ ಜನ್ಮ ಕೊಟ್ಟ ಸಮಾಜಕ್ಕೆ ಸಮಾಜಕ್ಕೆ ತಿರುಗಿ ನಾ ಕೊಡುವ ತಪ್ಪರೂಪದ ಪಂಚಶೀಲ ತತ್ವಗಳು. ಕತ್ತಲಲ್ಲಿ ಕಚ್ಚುವ ಸೊಳ್ಳೆಯನ್ನ ಸಾಯಿಸಿ ಹಗಲಲ್ಲಿ ಚುಚ್ಚುವ ಮುಳ್ಳನ್ನು ಕಂಡಾಗ ದಾರಿ ಬದಲಾಯಿಸುವ ಜನರೇ, ನನ್ನ ದಾರಿಗೆ ಮಾರಿ ಮರಿಗಳು. ಕಾಲ ಬದಲಾಯಿತು, ಬದಲಾಯಿತು, ನಾನೂ ಬದಲಾದೆ. ಮೂಸಿದೆಲ್ಲವೂ ವಾಸನೆ ಬರಲಾರದೆಂಬ ಸತ್ಯ ಅರಿತುಕೊಂಡೆ. ತಲೆ ಒಡೆದು ಬದುಕುವುದಕ್ಕಿಂತ ತಲೆ ಹಿಡಿದು ಬದುಕುವುದಕ್ಕೆ ಕಾಲಗುಪ್ತ ಒಗ್ಗಿ ಹೋದ. ಹೆಣ್ಣು ಕುಲವೇ ತಿರುಗಿ ಬಿದ್ದರೆ ಮೂಟೆ ಕಟ್ಟಿಕೊಂಡವನು ಗಂಟು ಕಟ್ಟಲು ಜಾಗ ಬಿಡಲಾರನೆ. ನನ್ನ ಒಡ ಹುಟ್ಟಿದ ಸಹೋದರ ತಪಸ್ವಿ. ಭಯ ಭಯ ಅನ್ನುವ ಪದಕ್ಕೆ ಬೆಚ್ಚಿ ಬೀಳುವ ಮನಸ್ಸೇ. ತಮ್ಮನ ಹೆಂಡತಿಯಾಗಿ ಹೊಸ್ತಿಲು ತುಳಿದಿರುವ ರೂಪಸಿ ಕನ್ನೀಕ. ವಾಹ್ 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 ವಾರೆ ವಾರೆ ವಾಹ್. ಹತ್ತಾರು ಶಿಲ್ಪಿಗಳು ಸೇರಿ ಕೆತ್ತಿ ಮತ್ತು ಬರಿಸಿದ ಶಿಲ್ಪ ಸುಂದರ ಸುಂದರ. ಎಂಥ ಮುಟ್ಟಾಳನು ಕೂಡ ಅವಳ ಮುಟ್ಟನ್ನ ನಿಲ್ಲಿಸಬಲ್ಲ ಸ್ವಪ್ನವಲ್ಲರಿ. ಅವಳ ಗಲ್ಲವನ್ನ ಕಂಡಾಗ ಸತ್ತವನ ಬಾಯಿಯಲ್ಲಿಯೂ ಜೊಲ್ಲು ಸುರಿಯಬೇಕು. ಮಿಂಚಿನಂತೆ ಕಂಗೊಳಿಸುವ ಅವಳ ಕಣ್ಣಂಚಿಗೆ ಆ ನವಿಲು ಕೂಡ ನಾಚಬೇಕು. ಕವಿ ಕಂಡ ಕನಸಿನ ತಿರುಕ ಕೂಡ ಕೂಡ ಮರುಕದಿಂದ ಆಸೆ ಪಡುವ ಪಡುವ ಕಾಮ ಪ್ರಚೋದನೆ.
ಕನಿಕಾ, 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 ನೀನು ಹೂ ಅಂದ್ರೆ ನಾನು ಪ್ರೇಮಿ. ನೀನು ಹೂ ಹೂ ಅಂದ್ರೆ ಹೂ ಅಂದ್ರೆ ನಾನು ಸುನಾಮಿ. ನೋಡ್ತಾ ಇರು, ನೋಡ್ತಾ ಇರು, ಮುಂದೆ ನಾ ಕಟ್ಟುವ ಕತೆಗೆ ನೀನೇ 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 ನಾಯಕಿ.